ಮಳೆ ನಿಂತರೂ ನಿಲ್ಲದ ಕಡಲಿನ ಆರ್ಭಟ ಕುಸಿತಾ ಇದೆ ಕಡಲ ತೀರದ ಮರಗಳು, ದಿಬ್ಬಗಳು. ಮುಂಗಾರು ಪ್ರವೇಶದಲ್ಲೇ ಕಡಲು ಕೊರೆತದ ಭೀತಿ ಈಗ ಶುರುವಾಗಿದೆ. ಕಡಲ ತೀರದ ಮರಗಳು ಹಾಗೆ ದಿಬ್ಬಗಳು ಕುಸಿತಾ ಇದ್ದಾವೆ. ಮುಂಗಾರು ಪ್ರವೇಶದಲ್ಲೇ ಕಡಲು ಕೊರೆತದ ಭೀತಿ ಎದುರಾಗಿದೆ ಈಗ. ಮೊದಲು ಮರಳು, ನಂತರ ಕಲ್ಲುಗಳು ಕುಸಿಯುವಂತ ಭೀತಿ ಇದೆ. ಮಳೆಗಾಲ ಬಂದ್ರೆ ಸಾಕು ಕಡಲು ಕೊರೆತದ ಆತಂಕ ಸಹಜವಾಗಿಯೇ ಇರುತ್ತೆ. ಈ ಬಾರಿ ಆ ಆತಂಕ ಬೇಗ ಶುರುವಾಗಿದೆ.
ಮಳೆಯ ಜೊತೆ ಕರಾವಳಿಯ ಜನರಿಗೆ ಕಡಲಿನ ಅಬ್ಬರನ ಅಬ್ಬರ ಮತ್ತು ಆರ್ಭಟವನ್ನ ಅನಿವಾರ್ಯವಾಗಿ ಸಹಿಸಿಕೊಳ್ಳುವಂತಹ ಪರಿಸ್ಥಿತಿ. ಈಗೇನು ವಾಯುಭಾರ ಕುಸಿತದಿಂದ ಉಂಟಾಗಿರುವಂತಹ ಕಡಲಿನ ಚಿತ್ರಣವನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಅಲೆಗಳು ಒಂದೊಂದಾಗಿ ಬಂದು ತೀರ ಪ್ರದೇಶಕ್ಕೆ ಹೊಡೆದ ಪರಿಣಾಮ ಇಲ್ಲಿನ ಮರಳಿನ ದಿಬ್ಬಗಳೆಲ್ಲ ಕೊಚ್ಚಿ ಹೋದಂತಹ ದೃಶ್ಯಾವಳಿಗಳನ್ನು ನಾವು ಕ ನೋಡ್ತಾ ಇದ್ದೇವೆ. ಕಡಲು ಕೊರೆತದ ಆರಂಭದ ಕ್ಷಣಗಳು ಇವು ಅಂತಾನೆ ಹೇಳಬೇಕು. ಆರಂಭದಲ್ಲಿ ಈ ರೀತಿಯ ಮರಳಿನ ದಿಬ್ಬಗಳನ್ನ ಅಲೆಗಳು ಕೊಚ್ಚಿಕೊಂಡು ಹೋದರೆ ಆ ನಂತರದಲ್ಲಿ ಹಾಕಿರುವಂತಹ ಕಲ್ಲಿನ ತಡೆಗೋಡೆಗಳು ಕುಸಿದು ಬೀಳುವಂತಹದ್ದನ್ನು ನಾವು ನೋಡಿದ್ದೇವೆ. ಕಳೆದ ಒಂದು ವಾರದಿಂದ ಬರ್ತಾ ಇರುವಂತಹ ಮಳೆ, ಅದರಲ್ಲೂ ವಿಶೇಷವಾಗಿ ಕಳೆದ ಎರಡು ಮೂರು ದಿನ ಸುರಿದಂತಹ ರೆಡ್ ಅಲರ್ಟ್ ಮಳೆ, ಆನಂತರ ವಾಯುಭಾರ ಕುಸಿತ, ಮುಂದಿನ ದಿನಗಳಲ್ಲಿ ಬರಲಿಕ್ಕಿರುವಂತಹ ಚಂಡಮಾರುತ, ಇವೆಲ್ಲವನ್ನ ನೋಡಿದರೆ ಕಡಲು ಅನ್ನುವಂಥದ್ದು ದಿನದಿಂದ ದಿನಕ್ಕೆ ಅಪಾಯಕಾರಿಯಾಗಿ ಪರಿಣಮಿಸ್ತಾ ಇದೆ. ಪ್ರತಿ ವರ್ಷವೂ ಕೂಡ ಇದೇ ರೀತಿ ಆಗುವಂಥದ್ದು. ಕಡಲು ಕೊರೆತ ಕಡಲು ಕೊರೆತ ಅಂತ ಪ್ರತಿ ವರ್ಷ ನಾವು ಇದೇ ಸ್ಥಿತಿಯನ್ನ ಪರಿಸ್ಥಿತಿಯನ್ನ ತೋರಿಸ್ತಾ ಇದ್ದೇವೆ. ಆದರೆ ವಾ ಇಲ್ಲಿನ ವಾತಾವರಣ ಬದಲಾಗಿಲ್ಲ, ಇಲ್ಲಿನ ಪರಿಸ್ಥಿತಿಯೂ ಕೂಡ ಬದಲಾಗಿಲ್ಲ. ಪಡುಕೆರೆ ಪರಿಸರ ಅಂತ ನಾವೀಗ ತೋರಿಸ್ತಾ ಇದ್ರೆ ಕೇವಲ ಪಡುಕೆರೆ ಪರಿಸರ ಮಾತ್ರ ಅಲ್ಲ, ಕಾಪು ಕಾಪುವಿನ ಮೂಳೂರು ಪರಿಸರ ಇರ್ಬೋದು, ಮರವಂತೆ ಭಾಗದಲ್ಲಿರ್ಬೋದು, ಪ್ರತಿಯೊಂದು ಕಡೆಯೂ ಕೂಡ ಮಳೆ ಬಂದಾಗ ಗಾಳಿ, ಗಾಳಿ ಬಂದಾಗ ಅಲೆಗಳ ಆರ್ಭಟ ಮತ್ತು ಅಲೆಗಳ ಆರ್ಭಟದ ಜೊತೆಗೆ ಕಡಲು ಕೊರೆತ, ಪರಿಸರದ ಜನರ ಆತಂಕ ಮುಂದುವರಿಯುವಂಥದ್ದು. ಇಲ್ಲಿನ ಕಡಲ ತೀರದ ನಿವಾಸಿಗಳು ಮಳೆಗಾಲ ಬಂತು ಅಂದರೆ ಆತಂಕದಲ್ಲೇ ದಿನಗಳನ್ನು ಕಡಿಬೇಕಾದಂಥ ಪರಿಸ್ಥಿತಿ ಇದೆ. ಇಲ್ಲೂ ಕೂಡ ಅಷ್ಟೇ, ಪಡುಕೆರೆಯಲ್ಲೂ ಕೂಡ ಅಷ್ಟೇ. ನಡುರಾತ್ರಿಯ ಹೊತ್ತಿಗೆ ಅಲೆಗಳ ಆರ್ಭಟ ಶುರುವಾದರೆ ಜನ ಮನೆಯೊಳಗೆ ಆತಂಕದಲ್ಲೇ ಕಳಿಬೇಕಾದಂತಹ ಸ್ಥಿತಿ. ಅಲೆಗಳು ಆ ಗಾಳಿಯ ಜೊತೆಗೆ ತಮ್ಮ ವೇಗವನ್ನು ಹೆಚ್ಚಿಸಿಕೊಳ್ತವೆ. ಹಾಗೆ ಆದಾಗ ಈ ರೀತಿ ಮರಳಿನ ದಿಬ್ಬಗಳೇ ಕುಸಿದು ಹೋಗುತ್ತೆ. ಸೊ ಮರಳಿನ ಮೇಲೆ ಹಾಕಿರುವಂಥ ಕಲ್ಲು ರಾಶಿಗಳೇನಿವೆ ಅವು ಕೂಡ ಕುಸಿಯುವಂಥ ಆತಂಕ ಇರುವಂಥದ್ದು. ಸೊ ಕಡಲು ಕೊರೆತ ಈಗಾಗಲೇ ಆರಂಭಿಕ ಸೂಚನೆಗಳನ್ನು ತೋರಿಸ್ತಾ ಇದೆ. ಇನ್ನು ಮುಂಗಾರು ಪ್ರವೇಶ ಆದ ನಂತರ ಕೇಳುವುದೇ ಬೇಡ, ಕಡಲು ಸಂಪೂರ್ಣ ಕಡಲ ತೀರಕ್ಕೆ ಹಾಕಿದ ಕಲ್ಲುಗಳು ಸಮುದ್ರ ಪಾಲಾಗುವಂಥದ್ದು ಪ್ರತಿ ವರ್ಷ ನಾವು ನೋಡ್ತಾ ಇದ್ದೇವೆ. ಈ ವರ್ಷವೂ ಕೂಡ ಅದೇ ಸ್ಥಿತಿ. ಪ್ರತಿ ವರ್ಷ ಈ ರೀತಿಯ ತಡೆಗೋಡೆಗಳು ನೀರು ಪಾಲಾಗ್ತಾ ಇದ್ರೆ ಇದಕ್ಕೊಂದು ಶಾಶ್ವತ ಯೋಜನೆ ಬೇಕು ಅನ್ನುವಂಥದ್ದು ಸಾಕಷ್ಟು ಅಧ್ಯಯನ ಯೋಗ್ಯ ವಿಚಾರ. ಈ ಬಗ್ಗೆ ಫ್ರಾನ್ಸ್ಗೆ ಹೋಗಿ ಅಧ್ಯಯನ ಮಾಡಿ ಬಂದಿದ್ದಾರೆ, ದೇಶ ವಿದೇಶಗಳಲ್ಲಿ ಅಧ್ಯಯನ ಮಾಡಿದ್ದಾರೆ, ಆದರೆ ಯಾವುದೇ ಅಧ್ಯಯನಗಳು ಫಲ ಕೊಟ್ಟಿಲ್ಲ ಅನ್ನುವಂಥದ್ದು. ಇನ್ನು ಈ ಭಾಗದಲ್ಲಿ ನೋಡಿದರೂ ಕೂಡ ನಮಗೆ ಗೊತ್ತಾಗುತ್ತೆ ಯಾವ ರೀತಿ ಮರಳಿನ ದಿಬ್ಬಗಳು ಕುಸಿದು ಹೋಗಿ ಕಡಲ ತೀರಕ್ಕೆ ಹಾಕಿದ ಕಲ್ಲಿನ ಗೋಡೆಗಳು ಕೂಡ ಕುಸಿಯುವ ಆತಂಕದಲ್ಲಿದೆ ಅನ್ನೋದು ಗೊತ್ತಾಗುತ್ತೆ. ಅಲ್ಲಿ ಹಾಕಿರುವ ಕಲ್ಲಿನ ಗೋಡೆಗಳನ್ನು ನಾವು ನೋಡೋದಾದರೆ ಅಲ್ಲಿ ಮರಳು ಕುಸಿದ ಪರಿಣಾಮ ಒಂದಿಷ್ಟು ಕಲ್ಲುಗಳು ನೀರು ಪಾಲಾಗಿರುವುದನ್ನು ಕೂಡ ನಾವು ಗುರುತಿಸಬಹುದು, ಗಮನಿಸಬಹುದು. ಮುಂದಿನ ದಿನಗಳಲ್ಲಿ ಚಂಡಮಾರುತ ಬರುತ್ತೆ ಅನ್ನುವಂಥ ಅಲರ್ಟ್ ಕೂಡ ಇದೆ. ಸೊ ಅಂಥ ಸಂದರ್ಭದಲ್ಲಿ ಈಗಲೇ ಗಾಳಿಯ ವೇಗ ಏನಿಲ್ಲ ಅಂದರೂ ಮೂವತ್ತೈದರಿಂದ ಐವತ್ತೈದು ಪ್ರತಿ ಗಂಟೆಗೆ ವೇಗ ಹೆಚ್ಚಿಸಿಕೊಳ್ಳಬಹುದು ಅನ್ನುವಂಥ ಸೂಚನೆ ಇದೆ. ಇದೇ ರೀತಿ ಮರವಂತೆ ಭಾಗದಲ್ಲೂ ಕೂಡ ಕಡಲು ಕೊರೆತ ಆಗ್ತಾ ಇದೆ. ಕಾಪುವಿನ ಮುಳೂರು ಭಾಗದಲ್ಲೂ ಕೂಡ ಇದೇ ಪರಿಸ್ಥಿತಿ ಇದೆ. ಸೊ ಈಗಲೇ ಒಂದಿಷ್ಟು ಎಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಂಡು ತೀರದ ನಿವಾಸಿಗಳಿಗೆ ಸೂಕ್ತ ಸೂಚನೆಗಳನ್ನು ಕೊಟ್ಟರೆ ಒಳ್ಳೆಯದು ಅನ್ನುವಂಥದ್ದು. ಉಡುಪಿಯಿಂದ ಕ್ಯಾಮರಾಮನ್ ಹರೀಶ್ ಜೊತೆಗೆ ಶಶಿಧರ್ ಮಾಸ್ತಿಬೈಲು, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.